Hello friends, welcome to Global Online Kannada. Friends, ನೀವೆಲ್ಲ ಇವಾಗ kset 2024 attend ಆಗಿದ್ದೀರಾ. ಸೊ ರಿವೈಸ್ಡ್ ಕೀ ಆನ್ಸರ್ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ನಿಮ್ಮ ಒಂದು ರಿಸಲ್ಟ್ನ ಬಗ್ಗೆ ಅಂದಾಜು ನಿಮಗೆ ಸಿಕ್ಕಿರುತ್ತೆ. ಸೊ ಆದರೂ ಕೂಡ ಈ ಒಂದು ರಿಸಲ್ಟನ್ನು ಡಿಕ್ಲೇರ್ ಮಾಡಿದ ನಂತರ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅನ್ನೋದರ ಮೇಲೆ ನೀವು kset ಅರ್ಹತೆಯನ್ನು ಪಡಿತೀರಾ ಅಥವಾ ಇಲ್ವಾ ಎಂಬುದು ನಿರ್ಧಾರವಾಗುತ್ತೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ತುಂಬಾನೇ ಕಡಿಮೆ ಅಂಕಗಳನ್ನ ಗಳಿಸಿದ್ದೀರಾ, ಸೊ ಈ ಸಾರಿ kset clear ಮಾಡಲು ಆಗಿಲ್ಲ ಅಂತ ಅನ್ಕೊಂಡಿದ್ದೀರಾ, ಸೊ ಅವ್ರು ಎಲ್ಲರೂ ಕೂಡ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಮತ್ತೆ kset 2024 kset ಅನ್ನು 2025 ನಲ್ಲಿ ಅಟೆಂಡ್ ಆಗ್ಬೋದು. ಸೊ ಇದ್ರ ಜೊತೆಗೆ UGC NET examination ಕೂಡ ನೀವು ಅಪೇರ್ ಆಗ್ಬೋದು. ಸೊ ಹೀಗಾಗಿ kset 2025ಗಾಗಿ ಸಿಲೆಬಸ್ ಅನ್ನು ನಾವು ಪೇಪರ್ 1ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಅನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ kset 2025 ಮತ್ತು UGC NET paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ಕಂಪ್ಲೀಟ್ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ ನಿಮಗೆ ಸಂಪೂರ್ಣವಾಗಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನಲ್ಲಿ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತೀವಿ, 10 ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನ ಕೊಡ್ತೀವಿ, 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ನೋಟ್ಸ್ ಕೂಡ ಲಭ್ಯವಿದೆ ಮತ್ತು 5000+ MCQ PDF ಅನ್ನು ಕೂಡ ನಿಮಗೆ ನೀಡಲಾಗುತ್ತೆ. ಸೊ ಈ ಒಂದು ಕೋರ್ಸ್ನ ಫೀಸ್ 3000 ರುಪೀಸ್ ಇರುತ್ತೆ. ಸೊ ನೀವು ಇವಾಗ ಏನಾದರೂ ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೆ ಅದಲ್ಲಿ ಕೇವಲ 2100ನಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನಿಮಗೆ ನೀಡಲಾಗುತ್ತೆ. ನೀವೇನಾದರೂ ಇವಾಗಲೇ ಈ ಒಂದು ಕೋರ್ಸನ್ನು ಜಾಯಿನ್ ಆದರೆ ನಿಮ್ಮ ಹತ್ರ ಪ್ರಿಪ್ರೇಷನ್ ಮಾಡಲು ಸುಮಾರು 1 ವರ್ಷದ ಅವಧಿ ಕಾಲಾವಕಾಶ ಇರುತ್ತೆ. ಸೊ ಹೀಗಾಗಿ ನೀವು ಕಂಪ್ಲೀಟ್ ಆಗಿ ಪ್ರಿಪ್ರೇಷನನ್ನು ಮಾಡ್ಬೋದು. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆದರೆ ಈ ಒಂದು ಎಕ್ಸಾಮಿನೇಷನ್ ಆಗುವ ತನಕನೂ ಕೂಡ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿಯನ್ನು ನಿಮಗೆ ನೀಡಲಾಗುತ್ತೆ. ಸೊ ಅದೇ ರೀತಿ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಬೇಕಂತಂದರೆ ನೀವು ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ನೇರವಾಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ನೀವು ಇಲ್ಲಿ ಎಲ್ಲ ಮಟೀರಿಯಲ್ ನೋಡ್ಕೊಳ್ಬೋದು ಮತ್ತು ಈ ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಕೆಲವು ಕಂಟೆಂಟ್ ಫ್ರೀಯಾಗಿ ಕೂಡ ಇದೆ, ಡೆಮೋಗಾಗಿ ನೀವು ತೆಗೆದುಕೊಳ್ಬೋದು. ಅದೇ ರೀತಿ kset ಮತ್ತು UGC NET paper 2 ಪ್ರಿಪ್ರೇಷನ್ಗಾಗಿ ಇಲ್ಲಿ ನೀಡಿರುವ ಎಲ್ಲ ವಿಷಯಗಳ ಮೇಲೆ ನಾವು ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು kset 2025ಗೆ ಸಂಬಂಧಪಟ್ಟಂತೆ ಸೊ ಪೇಪರ್ 1 ಅಂದರೆ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಸಿಲೆಬಸನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ kset 2024 ಇದ್ದಂತೆಯೇ 25ನಲ್ಲಿ ಕೂಡ ಸೇಮ್ ಸಿಲೆಬಸನ್ನು ಫಾಲೋ ಅಪ್ ಮಾಡಲಾಗುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊದಲು ಈ ಒಂದು ಎಕ್ಸಾಮಿನೇಷನನ್ನು ಮೈಸೂರು ಯೂನಿವರ್ಸಿಟಿಯವರು ನಡೆಸ್ಕೊಡ್ತಾ ಇದ್ರು. ಸೊ ಇವಾಗ ಒಂದೆರಡು ಬಾರಿ ಆಯಿತು ಕೆಇಎದವ್ರು ನಡೆಸ್ಕೊಡ್ತಾ ಇದ್ದಾರೆ. ಸೊ ಆದರೆ ಸಿಲೆಬಸ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. So the main objective is to assess the teaching and research capabilities of the candidates. The test aims at assessing the teaching and research aptitude as well. Candidates are expected to possess and exhibit cognitive abilities, which includes comprehension, analysis, evaluation, understanding the structure of arguments, deductive and inductive reasoning. The candidates are expected to have a general awareness about teaching and learning processes in higher education system. Further, they should be aware of interaction between people, environment, natural resources and their impact on the quality of life. The detail of syllabi are as follows. So ಇಲ್ಲಿ ಕಂಪ್ಲೀಟ್ ಆದ ಡೀಟೇಲ್ ಅನ್ನು ನೀಡಿದ್ದಾರೆ. ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್, ಕಂಪ್ಲೀಟ್ ಆಗಿ ಥೆರಾಟಿಕಲ್ ಯೂನಿಟ್ ಆಗಿರುತ್ತೆ. ಈ ಯೂನಿಟ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ. 10 ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು ಯೂನಿಟ್ ನಿಮಗೆ ಅತ್ಯಂತ ಸರಳವಾದ ಯೂನಿಟ್ ಕೂಡ ಆಗಿರುತ್ತೆ. ಅದೇ ಸ್ವಲ್ಪ ಹೆಚ್ಚಿನ ಥಿಯರಿಯನ್ನು ಓದ್ಕೊಂಡು ಹೆಚ್ಚು MCQಗಳನ್ನು ನಾವಿಲ್ಲಿ ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ಯೂನಿಟ್ನಲ್ಲಿ ನಾವು ಏನೇನು ಓದಬೇಕಾಗುತ್ತೆ ಅಂತಂದ್ರೆ, ಮೊದಲು ಟೀಚಿಂಗ್ಗೆ ಸಂಬಂಧಪಟ್ಟಂತೆ concept of teaching, objectives of teaching ಅಂತಂದ್ರೆ ಬೋಧನೆಯ ಅರ್ಥ, ಬೋಧನೆಯ ಪರಿಕಲ್ಪನೆಯನ್ನು ಓದ್ಕೊಳ್ಬೇಕು. ಇದ್ರ ಜೊತೆಗೆ ಬೋಧನೆಯ ಉದ್ದೇಶಗಳನ್ನು ನಾವಿಲ್ಲಿ ಓದ್ಕೊಳ್ಬೇಕಾಗತ್ತೆ. ಅದಾದ ನಂತರ ಲೆವೆಲ್ಸ್ ಆಫ್ ಟೀಚಿಂಗ್ ಅಂದ್ರೆ ಬೋಧನಾ ಹಂತಗಳು, ಇವುಗಳ ಬಗ್ಗೆ ತಿಳಿದುಕೊಳ್ಬೇಕು. ಈ ಬೋಧನಾ ಹಂತಗಳಲ್ಲಿ ಲೆವೆಲ್ಸ್ ಆಫ್ ಟೀಚಿಂಗ್ ನಲ್ಲಿ 3 ಪ್ರಕಾರಗಳಿದ್ದಾವೆ. Memory level of teaching, understanding level of teaching and reflective level of teaching. So ಈ 3 ಹಂತಗಳನ್ನು ನಾವಿಲ್ಲಿ ಓದ್ಕೊಳ್ಬೇಕು. ಇವುಗಳ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದೆ. Next, characteristics and basic requirements. So ಬೋಧನಾ ಕಾರ್ಯದ ಮುಖ್ಯ ಲಕ್ಷಣಗಳು ಯಾವ್ಯಾವು, ಬೋಧನಾ ಕಾರ್ಯಕ್ಕೆ ಯಾವ್ಯಾವ ಅಂಶಗಳ ಅವಶ್ಯಕತೆ ಇದೆ, ಮತ್ತೆ ಬೋಧನಾ ಕಾರ್ಯಗಳ ಮೂಲಭೂತ ಅವಶ್ಯಕತೆಗಳೇನೇನು, ಇವೆಲ್ಲದರ ಬಗ್ಗೆ ನಾವು ಇಲ್ಲಿ ಓದ್ಕೊಳ್ಬೇಕಾಗುತ್ತೆ. ಇದಾದ ನಂತರ ಇಲ್ಲಿ ಲರ್ನರ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಕಲಿಯುವವರ ಗುಣಲಕ್ಷಣಗಳು. ಸೊ ಇಲ್ಲಿ characteristics of adolescent and adult learners, ಇದರಲ್ಲಿ ಅಕಾಡೆಮಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, social characteristics, emotional and cognitive. So ಇಲ್ಲಿ ಎಲ್ಲ ಶೈಕ್ಷಣಿಕ ಗುಣಲಕ್ಷಣಗಳಾಗಿರ್ಬೋದು, ಸಾಮಾಜಿಕ ಗುಣಲಕ್ಷಣಗಳಾಗಿರ್ಬೋದು, ಮಾನಸಿಕ ಗುಣಲಕ್ಷಣಗಳಾಗಿರ್ಬೋದು. ಸೊ ಇವೆಲ್ಲವುಗಳನ್ನ ನಾವಿಲ್ಲಿ ಓದ್ಕೊಳ್ಬೇಕಾಗತ್ತೆ. ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸಸ್, ಇವುಗಳ ಬಗ್ಗೆನೂ ಕೂಡ ನಾವು ಓದ್ಕೊಳ್ಬೇಕು. ಇದಾದ ನಂತರ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಟೀಚಿಂಗ್ ರಿಲೇಟೆಡ್ ಅಂದ್ರೆ ಬೋಧನಾ ಕಾರ್ಯದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಮೊದಲನೆಯದು ಟೀಚರ್, ನಂತರ ಲರ್ನರ್, ನಂತರ support material, instructional facilities, learning environment and institution. So ಎಲ್ಲ ಅಂಶಗಳು ಕೂಡ ಏನಿದಾವೆ ಈ ಒಂದು ಬೋಧನಾ ಕಾರ್ಯದ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ದಾವೆ. ಈ ಎಲ್ಲ ಪ್ರಭಾವ ಬೀರುವ ಅಂಶಗಳನ್ನ ನಾವು ಇನ್ ಡಿಟೇಲ್ ಆಗಿ ಅಧ್ಯಯನವನ್ನ ಮಾಡಬೇಕಾಗುತ್ತೆ.
Next ಬಂದ್ಬಿಟ್ಟು methods of teaching in higher education, ಅಂದರೆ teacher center method versus learner center method, offline method versus online methods like Swayam Prabha, Swayam, MOOCs ಇವೆಲ್ಲದರ ಬಗ್ಗೆನೂ ನಾವು ಇಲ್ಲಿ ಓದ್ಕೊಳ್ಬೇಕು. ಕಳೆದ ಬಾರಿ 2024 ಎಕ್ಸಾಮಿನೇಷನಲ್ಲಿ ಕೂಡ ಇದ್ರ ಮೇಲೆ ಪ್ರಶ್ನೆ ಬಂದಿದೆ, 23ನಲ್ಲೂ ಬಂದಿತ್ತು. ಹಲವಾರು ಬಾರಿ ಸ್ವಯಂ ಮೇಲೆ, ಸ್ವಯಂ ಪ್ರಭಾ ಮೇಲೆ, ಮೂಕ್ಸ್ ಮೇಲೆ ಪ್ರಶ್ನೆಗಳು ಬರ್ತಾನೆ ಇದ್ದಾವೆ. So next one is teaching support system, traditional teaching method, modern support system, ICT based teaching support system, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. Next one is evaluation system, ಮೌಲ್ಯಮಾಪನ. ಸೊ ಇಲ್ಲಿ elements of evaluation, then types of evaluation. So ಈ ಒಂದು ಮೌಲ್ಯಮಾಪನದ ಪ್ರಕಾರಗಳ ಮೇಲೆ, ಉದಾಹರಣೆಗೆ summative evaluation, formative evaluation, credit based evaluation system, ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಅದರ ಜೊತೆಗೆ evaluation in choice based credit system in higher education, ಇದರ ಮೇಲೆ ಪ್ರಶ್ನೆಗಳು ಬರ್ತವೆ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಆಗಿರ್ಬೋದು, innovations in evaluation system. So ಇದಿಷ್ಟು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟ ಸಿಲೆಬಸ್ ಆಗಿದೆ. ಸೊ ಇದರಿಂದ ಇಲ್ಲಿಂದ 5 ಪ್ರಶ್ನೆಗಳು ಬರ್ತವೆ, 10 ಅಂಕಗಳು ನಿಮಗೆ ತಂದು ಕೊಡ್ತಾ ಇದೆ. ನೆಕ್ಸ್ಟ್ ಸೆಕೆಂಡ್ ಯೂನಿಟ್ ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್, ಸಂಶೋಧನಾ ಆಪ್ಟಿಟ್ಯೂಡ್ ಅಂತ. ಸೊ ಇಲ್ಲಿ ನಿಮಗೆ ಸಂಶೋಧನೆಯ ರಿಸರ್ಚ್ ಮೀನಿಂಗ್, ಟೈಪ್ಸ್, ಕ್ಯಾರೆಕ್ಟರಿಸ್ಟಿಕ್ಸ್, ಅಂದರೆ ಸಂಶೋಧನೆಯ ಅರ್ಥ, ಸಂಶೋಧನೆಯ ಪ್ರಕಾರಗಳು ಮತ್ತು ಸಂಶೋಧನೆಯ ಗುಣಲಕ್ಷಣಗಳು, ಇವುಗಳ ಮೇಲೆ ಪ್ರಶ್ನೆಗಳು ಒಂದು ಪ್ರಶ್ನೆ ಬಂದೇ ಬರ್ತದೆ. ಇದಾದ ನಂತರ ರಿಸರ್ಚ್ನಲ್ಲಿ positivist approach and post positivistic approach, ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಮೆಥಡ್ಸ್ ಆಫ್ ರಿಸರ್ಚ್, ಈ ಒಂದು ರಿಸರ್ಚ್ನ ಪ್ರಾಸೆಸ್ ಮೇಲೆ ಪ್ರಶ್ನೆಗಳು ಕೂಡ ಇರ್ತವೆ. ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಆಗಿರ್ಬೋದು, descriptive research, historical research, qualitative research, quantitative research, ಇವೆಲ್ಲವೂ ಕೂಡ ಟೈಪ್ಸ್ ಆಫ್ ರಿಸರ್ಚ್ ಆಗಿವೆ. ಇವುಗಳ ಮೇಲೆ ಪ್ರಶ್ನೆ ಬಂದೇ ಬರ್ತದೆ. ಸೊ ಈ ಸಲ 2024ನಲ್ಲಿ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಮೇಲೆ, ಅಂದರೆ ಸಿಂಪಲ್ ರ್ಯಾಂಡಮ್ ಸ್ಯಾಂಪ್ಲಿಂಗ್ನ ಮೇಲೆ ಪ್ರಶ್ನೆಯನ್ನ ಕೇಳಿದ್ರು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೆಪ್ಸ್ ಆಫ್ ರಿಸರ್ಚ್. ರಿಸರ್ಚ್ನಲ್ಲಿ ಸಂಶೋಧನಾ ಕಾರ್ಯವನ್ನು ಕೈಗೊಳ್ಳಬೇಕಾದ್ರೆ ಹಲವಾರು ಸ್ಟೆಪ್ಗಳಿದಾವೆ. ಸೊ ಈ ಎಲ್ಲ ಸ್ಟೆಪ್ಸ್ಗಳ ಮೇಲೆ ಪ್ರಶ್ನೆಯನ್ನ ಕೇಳಲಾಗುತ್ತೆ. Thesis and article writing, format and styles of referencing, ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಜೊತೆಗೆ application of ICT in research. So ಈ ಒಂದು ಸಂಶೋಧನಾ ಕಾರ್ಯದಲ್ಲಿ ನಾವು ಯಾವ ರೀತಿ ಈ ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿಯನ್ನು ಬಳಕೆ ಮಾಡ್ತೀವಿ, ಇದರ ಮೇಲೆ ಪ್ರಶ್ನೆಗಳಿರ್ತವೆ. ಜೊತೆಗೆ ಕೊನೆಗೆ ರಿಸರ್ಚ್ ಇಥಿಕ್ಸ್ನ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಥರ್ಡ್ ಯೂನಿಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್. ಸೊ ಈ ಕಾಂಪ್ರಿಹೆನ್ಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ. A passage of text be given, questions be asked from the passage to be answer. ಅಂದ್ರೆ ಇಲ್ಲಿ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ನೀಡ್ತಾರೆ. ಈ ಪ್ಯಾರಾಗ್ರಾಫ್ ಅನ್ನ ಮೇಲೆ ನಿಮಗೆ 5 ಪ್ರಶ್ನೆಗಳನ್ನ ನೀಡಿರ್ತಾರೆ. 5 ಪ್ರಶ್ನೆಗಳ ಮೇಲೆ ನೀವು ಈ ಒಂದು ಪ್ಯಾರಾಗ್ರಾಫ್ ಅನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ಒಂದು 5 ಪ್ರಶ್ನೆಗಳಿಗೆ ಉತ್ತರವನ್ನ ಇಲ್ಲಿ ನೀಡಬೇಕಾಗತ್ತೆ. ಸೊ ಇದಕ್ಕೆ ನಾವು ಕಾಂಪ್ರಿಹೆನ್ಷನ್ ಅಂತ ಕರಿತೀವಿ. ಸೊ ಇಲ್ಲಿ 5 ಪ್ರಶ್ನೆಗಳನ್ನು ನೀಡೋದ್ರಿಂದ 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಕಮ್ಯುನಿಕೇಶನ್ ಯೂನಿಟ್. ಕಮ್ಯುನಿಕೇಶನ್ ಯೂನಿಟ್ ಕೂಡ ಅತ್ಯಂತ ಚಿಕ್ಕದಾದ ಯೂನಿಟ್ ಆಗಿದೆ. ಇಲ್ಲಿಂದನೂ ಕೂಡ 5 ಪ್ರಶ್ನೆಗಳು ಬರ್ತವೆ, 10 ಅಂಕಗಳು ನಿಮಗೆ ಸಿಗ್ತಾ ಇದ್ದಾವೆ. ಸೊ ಮೊದಲನೇದಾಗಿ communication meaning, types and characteristics of communication, ಅಂದ್ರೆ ಸಂವಹನದ ಅರ್ಥ, ಸಂವಹನದ ಪ್ರಕಾರಗಳು ಮತ್ತೆ ಸಂವಹನದ ಗುಣಲಕ್ಷಣಗಳು, ಇವುಗಳ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ಬೋದು. ಇದಾದ ನಂತರ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಲ್ಲಿ verbal and non verbal, intercultural and group communication, class room communication, ಅಂದ್ರೆ ಇಲ್ಲಿ ಪರಿಣಾಮಕಾರಿ ಸಂವಹನ. ಸೊ ಇದರಲ್ಲಿ verbal communication, non verbal communication, ಮೌಖಿಕ ಸಂವಹನ, ಅಮೌಖಿಕ ಸಂವಹನ, ಇಂಟರ್ಕಲ್ಚರಲ್ ಕಮ್ಯುನಿಕೇಶನ್, ಸಮೂಹ ಸಂವಹನ, ತರಗತಿ ಸಂವಹನ. ಸೊ ಇವುಗಳ ಮೇಲೂ ಕೂಡ ಒಂದು ಪ್ರಶ್ನೆ ಬರ್ಬೋದು. ಸೊ ಇದಾದ ನಂತರ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತಂದ್ರೆ ಸಂವಹನದ ಅಡೆತಡೆಗಳು ಅಂತ, ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತದೆ. ಸೊ ಜೊತೆಗೆ mass media and society, mass media communication ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಈ ಯೂನಿಟ್ನಿಂದ ಕೂಡ 5 ಪ್ರಶ್ನೆಗಳು ಬರ್ತವೆ, 10 ಅಂಕಗಳನ್ನು ನೀವು ಪಡಿತಾ ಇದ್ದೀರಾ. ಸೊ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್. ಸೊ ಇಲ್ಲಿ ಟೈಪ್ಸ್ ಆಫ್ ರೀಸನಿಂಗ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ನಂಬರ್ ಸೀರೀಸ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಲೆಟರ್ ಸೀರೀಸ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಕೋಡಿಂಗ್ ಮೇಲೆ, ಕೋಡ್ಸ್ ಅಂಡ್ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ನೆಕ್ಸ್ಟ್ ಇದಾದ ನಂತರ ಫ್ರಾಕ್ಷನ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, time and distance find out ಮಾಡೋದ್ರ ಮೇಲೆ ಪ್ರಶ್ನೆಗಳು ಬರ್ತವೆ, ರೇಷಿಯೋನ ಕಂಡುಹಿಡಿಯೋದ್ರ ಮೇಲೆ ಪ್ರಶ್ನೆಗಳು ಇರ್ತವೆ, ಪ್ರಪೋರ್ಷನ್ ಅಂಡ್ ಪರ್ಸೆಂಟೇಜ್ ಮೇಲೆ ಪ್ರಶ್ನೆಗಳಿರ್ತವೆ, ಪ್ರಾಫಿಟ್ ಅಂಡ್ ಲಾಸ್ ಮೇಲೆ ಪ್ರಶ್ನೆಗಳಿರ್ತವೆ, ಇಂಟ್ರೆಸ್ಟ್ ಅಂಡ್ ಡಿಸ್ಕೌಂಟಿಂಗ್, ಅವರೇಜ್ ಇವೆಲ್ಲದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಒಟ್ಟು ಮ್ಯಾಥಮೆಟಿಕಲ್ ರೀಸನಿಂಗ್ನಿಂದ 5 ಪ್ರಶ್ನೆಗಳು ಇದ್ದೇ ಇರ್ತವೆ, 10 ಅಂಕಗಳನ್ನು ನೀವು ಪಡೀತಾ ಇದ್ದಾರೆ. ಆದರೆ ಈ ಸಾರಿ kset 2024 ನಲ್ಲಿ ಸೊ ಇವುಗಳ ಮೇಲೆ ಹೆಚ್ಚಿನ ಪ್ರಶ್ನೆಗಳನ್ನು ನಾವು ನೋಡಿದ್ವಿ. ಯಾಕಂದ್ರೆ ಡೇಟಾ ಇಂಟರ್ಪ್ರಿಟೇಷನ್ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೇ ರೀತಿ ಟೇಬಲ್ ಆಗಿರ್ಬೋದು, ಗ್ರಾಫ್ ಅನ್ನ ಕೊಟ್ಟಿರ್ಲಿಲ್ಲ, ಬದಲಾಗಿ ಮ್ಯಾಥಮೆಟಿಕಲ್ ಲಾಜಿಕಲ್ ರೀಸನಿಂಗ್ ಕ್ವಶನ್ಸ್ ಅನ್ನ ಜಾಸ್ತಿ ಆಡ್ ಮಾಡಿದ್ರು. ಸೊ ಇದನ್ನ ನೀವೆಲ್ಲರೂ ನೆನಪಿನ ಇಟ್ಕೊಳ್ಬೇಕು. Next unit is logical reasoning. So ಈ ಲಾಜಿಕಲ್ ರೀಸನಿಂಗ್ ಮೇಲೆ understanding the structure of arguments, argument forms, structure of categorical propositions, mood and figures, formal and informal fallacies, uses of language, connotations and denotations of terms, classical square of opposition. ಈ ಕ್ಲಾಸಿಕಲ್ ಸ್ಕ್ವೇರ್ ಆಫ್ ಅಪೋಸಿಷನ್ ನೀವು ಮಾಡ್ಕೊಂಡ್ರೆ ಒಂದು ಅಂಕ, ಎರಡು ಅಂಕ ನೀವು ಪಡೆದೇ ಪಡಿತೀರಾ. ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಸೊ ಇದ್ರ ಜೊತೆಗೆ evaluating and distinguishing deductive and inductive reasoning. So inductive ಮತ್ತೆ ಡಿಡಕ್ಟಿವ್ ಮೇಲೇನು ಕೂಡ ಪ್ರಶ್ನೆಗಳಿರ್ತವೆ. ಅನಾಲೋಗಿ ಮೇಲೇನು ಕೂಡ ಒಂದು ಪ್ರಶ್ನೆ ಬಂದೇ ಬರ್ತಾ ಇದೆ. When diagram ಮೇಲೆ ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಸೊ ಇದ್ರ ಜೊತೆಗೆ ಇಂಡಿಯನ್ ಲಾಜಿಕ್.
ಇತ್ತೀಚೆಗೆ ಆ್ಯಡ್ ಮಾಡಲಾದ ಯೂನಿಟ್ ಅಂತ ಹೇಳ್ಬೋದು. ಸೊ ಇಂಡಿಯನ್ ಲಾಜಿಕ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಮೀನ್ಸ್ ಆಫ್ ನಾಲೆಜ್ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ಪ್ರಮಾಣಸ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಪ್ರಮಾಣ ಟೈಪ್ಸ್ ಇದಾವೆ. ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥಪಟ್ಟಿ, ಅನುಪಲಬ್ಧಿ. ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನು ನೋಡ್ತೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟ್ರಕ್ಚರ್ ಅಂಡ್ ಕೈಂಡ್ಸ್ ಆಫ್ ಅನುಮಾನ, ವ್ಯಾಪ್ತಿ, ಹೆತ್ಭವಾಸ್ ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಇದಿಷ್ಟು ಲಾಜಿಕಲ್ ರೀಸನಿಂಗ್ಗೆ ಸಂಬಂಧಪಟ್ಟದ್ದಾಗಿದೆ. ಈ ಲಾಜಿಕಲ್ ರೀಸನಿಂಗ್ ಅನ್ನು ಕೂಡ 5 ಪ್ರಶ್ನೆಗಳು ಇದ್ದೇ ಇರ್ತವೆ. 10 ಅಂಕಗಳನ್ನು ನೀವು ಪಡಿತೀರಾ. ಸೊ ಇದಾದ ನಂತರ ಡೇಟಾ ಇಂಟರ್ಪ್ರಿಟೇಷನ್. ಸೊ ಆದರೆ ಈ ರೀತಿ ಈ ಸಲ ನಾವು ಡೇಟಾ ಇಂಟರ್ಪ್ರಿಟೇಷನ್ ಬಗ್ಗೆ ಕ್ವಶನ್ ಅನ್ನು ನೋಡಿಲ್ಲ. ಸೊ ಬದಲಾಗಿ ಈ ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ನಿಂದ ಹೆಚ್ಚಿನ ಪ್ರಶ್ನೆಗಳನ್ನ ಆ್ಯಡ್ ಮಾಡಿದ್ರು. ಸೊ ಡೇಟಾ ಇಂಟರ್ಪ್ರಿಟೇಷನ್ ಬರಲ್ಲ ಅಂತಾನೂ ಹೇಳಕ್ ಬರಲ್ಲ, ಯಾಕಂತಂದ್ರೆ ಸಿಲೆಬಸ್ನಲ್ಲಿ ಇದೆ. ಸೊ ಮೊದಲು ಇದ್ರ ಮೇಲೆ ಫಿಕ್ಸ್ ಪ್ರಶ್ನೆ ಬಂದೇ ಬರ್ತಾ ಇತ್ತು. ಒಂದು ಬಾರ್ ಚಾರ್ಟ್ ಕೊಡ್ತಾ ಇದ್ರು, ಅಥವಾ ಹಿಸ್ಟೋಗ್ರಾಮ್, ಅಥವಾ ಪೈ ಚಾರ್ಟ್, ಅಥವಾ ಟೇಬಲ್ ಚಾರ್ಟ್, ಲೈನ್ ಚಾರ್ಟ್ ಅನ್ನ ಕೊಡ್ತಾ ಇದ್ರು. ಅದನ್ನ ಅಧ್ಯಯನ ಮಾಡಿ ಅದ್ರ ಮೇಲೆ 5 ಪ್ರಶ್ನೆಗಳನ್ನ ನಮಗೆ ಕೊಡ್ತಾ ಇದ್ರು. ಸೊ ಈ ಒಂದು ಯೂನಿಟ್ ಮಾಡಿದ್ರು ಕೂಡ ನಮಗೆ ಇಲ್ಲಿ ಈ ಸರಳವಾಗಿ 10 ಅಂಕಗಳು ಸಿಗ್ತಾ ಇದ್ವು. ಆದ್ರೆ ಈ ಸಾರಿ 2024 ಎಕ್ಸಾಮ್ನಲ್ಲಿ ಮತ್ತೆ 23 ಎಕ್ಸಾಮ್ನಲ್ಲಿ ಈ ರೀತಿಯ ಡೇಟಾ ಇಂಟರ್ಪ್ರಿಟೇಷನ್ ಕ್ವಶನ್ ಬಂದಿರಲಿಲ್ಲ. ಒಂದ್ ವೇಳೆ ಬಂದ್ರೆ ಕೂಡ ಈ ಒಂದು bar chart, histogram, pie chart, table chart, line chart ಈ ರೀತಿ ಚಾರ್ಟ್ ಅನ್ನ ಕೊಟ್ಟಿರ್ತಾರೆ. ಆ ಚಾರ್ಟ್ಗೆ ಸಂಬಂಧಪಟ್ಟಂತೆ 5 ಪ್ರಶ್ನೆಗಳನ್ನ ನೀಡಿರ್ತಾರೆ. Next one is information and communication technology, ICT ಗೆ ಸಂಬಂಧಪಟ್ಟಂತೆ ICT general abbreviations and terminology. So full ಫಾರ್ಮ್ಗಳನ್ನ ಬಿಡಿಸುವುದರ ಮೇಲೆ, ಉದಾಹರಣೆಗೆ ICT, it stands for information communication technology. So ಈ ಅಬ್ರಿವೇಷನ್ಸ್ಗೆ ಸಂಬಂಧಪಟ್ಟಂತೆ ಅಥವಾ ಟರ್ಮಿನಾಲಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. So basic of internet, intranet, email, audio and voice conferencing ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ವಿಡಿಯೋ ಕಾನ್ಫರೆನ್ಸಿಂಗ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. Digital initiative in higher education ಮೇಲೆ ಪ್ರಶ್ನೆಗಳು ಇರ್ತವೆ. ICT and governance ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಈ ಒಂದು ಯೂನಿಟ್ ಇಂದ ಕೂಡ 5 ಪ್ರಶ್ನೆಗಳು ಇರ್ತವೆ. 10 ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇಲ್ಲಿ ಕರೆಂಟ್ ಅಫೇರ್ಸ್ MCQಗಳನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ 9th unit ಬಂದ್ಬಿಟ್ಟು people development and environment. So ಇಲ್ಲಿ development and environment, millennium development goals, sustainable development goals. So ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು ಅಥವಾ SDGs ಆಗಿರ್ಬೋದು, ಇವುಗಳ ಮೇಲೂ ಕೂಡ ಪ್ರಶ್ನೆಗಳು ಬಹಳ ಸಾರಿ ಬಂದಿವೆ. ಸೊ ನೆನಪಿಟ್ಕೊಳ್ಬೇಕು, ಇಂಪಾರ್ಟೆಂಟ್ ಟಾಪಿಕ್ ಕೂಡ ಆಗಿದೆ. Human and environment interaction, anthropogenic activities and their impacts on environment. So ಇದನ್ನು ಕೂಡ ಮಾಡ್ಕೊಳ್ಬೇಕು. ಎನ್ವೈರ್ಮೆಂಟಲ್ ಇಶ್ಯೂಸ್ ಮೇಲೆ ಒಂದಲ್ಲ ಎರಡು ಪ್ರಶ್ನೆಗಳು ಇದ್ದೇ ಇರ್ತವೆ, ರೀಜನಲ್ ಆಗಿರ್ಬೋದು, ಗ್ಲೋಬಲ್ ಆಗಿರ್ಬೋದು. ಉದಾಹರಣೆಗೆ air pollution, water pollution, soil pollution, noise pollution, waste, climate change and its socio economics and political dimension. So ಈ ಒಂದು ಎನ್ವೈರ್ಮೆಂಟಲ್ ಇಶ್ಯೂಸ್ ಅಂದ್ರೆ ಪರಿಸರದ ಸಮಸ್ಯೆಗಳು. ಸೊ ಇವೆಲ್ಲ ವಾಯು ಮಾಲಿನ್ಯ, ನೀರು ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಅದರ ಜೊತೆಗೆ ಈ ನಾಯ್ಸ್ ಪೊಲ್ಯೂಷನ್, ಶಬ್ದ ಮಾಲಿನ್ಯ, ಕ್ಲೈಮೇಟ್ ಚೇಂಜ್. ಸೊ ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ, ಬಹಳ ಸಾರಿ ಬಂದಿವೆ ಕೂಡ. Next, impacts of pollutants on human health. So ಮಾನವನ ಆರೋಗ್ಯದ ಮೇಲೆ ಈ ಒಂದು ಎಲ್ಲ ಪೊಲ್ಯೂಟೆಂಟ್ಸ್ಗಳ ಪರಿಣಾಮಗಳ ಮೇಲೆ ಪ್ರಶ್ನೆಗಳಿರ್ತವೆ. Natural and energy resources, solar, wind, soil, hydro, geothermal, biomass, nuclear and forest. So ಇವೆಲ್ಲದರ ಮೇಲೆ ಪ್ರಶ್ನೆಗಳಿರ್ತವೆ. ಜೊತೆಗೆ natural hazards and disasters, mitigation strategies, ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಸೊ ಇಲ್ಲಿ ಕೊನೆಯ ಯೂನಿಟ್ ಬಂದ್ಬಿಟ್ಟು, ಸೊ ಅದೇ ರೀತಿ ಎನ್ವೈರ್ಮೆಂಟಲ್ ಯೂನಿಟ್ನಲ್ಲಿ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಮೇಲೆ ಪ್ರಶ್ನೆಗಳು ಬರ್ತವೆ. National action plan on climate change, international agreements, Montreal Protocol, Rio Summit, Convention on Biodiversity, Kyoto Protocol, Paris Agreement, International Solar Alliance, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ಇಲ್ಲಿ ಕೊನೆಯ ಯೂನಿಟ್ ಬಂದ್ಬಿಟ್ಟು ಹೈಯರ್ ಎಜುಕೇಶನ್ ಸಿಸ್ಟಮ್. ಸೊ ಇಲ್ಲಿಂದ ಕೂಡ 5 ಪ್ರಶ್ನೆಗಳು ಇರ್ತವೆ, 10 ಅಂಕಗಳು ನಿಮಗೆ ಸಿಗ್ತಾ ಇದ್ದಾವೆ. ಸೊ ಇಲ್ಲಿ institutions of higher learning and education in ancient India, evolution of higher learning and research in post independence India. So ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತವೆ. ಜೊತೆಗೆ oriental, conventional and non conventional learning programs in India, professional courses, technical courses, skill based education, ಜೊತೆಗೆ ವ್ಯಾಲ್ಯೂ ಎಜುಕೇಶನ್ ಅಂದರೆ ಮೌಲ್ಯ ಶಿಕ್ಷಣ, ಪರಿಸರ ಶಿಕ್ಷಣ, environmental education, policies, governance and administration. So ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಸೊ ಇದಿಷ್ಟು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ಗೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಆಗಿದೆ. ಸೊ ಪ್ರತಿ ಯೂನಿಟ್ನಿಂದ 5 ಪ್ರಶ್ನೆಗಳಿರ್ತವೆ, 10 ಅಂಕ, ಪ್ರತಿಯೊಂದು ಯೂನಿಟ್ 10 ಅಂಕಗಳನ್ನ ನಿಮಗೆ ತಂದು ಕೊಡ್ತಾ ಇದೆ. ಆದರೆ ಡೇಟಾ ಇಂಟರ್ಪ್ರಿಟೇಷನ್ ಕ್ವಶನ್ನಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಅಂದರೆ ಡೇಟಾ ಇಂಟರ್ಪ್ರಿಟೇಷನ್ ಕ್ವಶನ್ ಅನ್ನು ತೆಗೆದು ಮ್ಯಾಥಮೆಟಿಕಲ್ ಮತ್ತು ಲಾಜಿಕಲ್ ರೀಸನಿಂಗ್ ಕ್ವಶನ್ಸ್ಗಳನ್ನ ಜಾಸ್ತಿ ಹಾಕ್ಬೋದು. ಸೊ ಇದು ಪ್ರತಿಯೊಂದು ಪ್ರಶ್ನೆ 2 ಅಂಕಗಳನ್ನ ನಿಮಗೆ ತಂದು ಕೊಡ್ತಾ ಇದೆ. Okay friends, this is about today session. ಅದೇ ರೀತಿ ಯಾರೆಲ್ಲ kset 2025ಗೆ ಪ್ರಿಪೇರನ್ನು ಮಾಡ್ತಾ ಇದ್ದೀರಾ, ಸೊ ನೀವು ನಮ್ಮ ಈ ಒಂದು Global Online Kannada ವತಿಯಿಂದ ನಾವು ಸ್ಟಾರ್ಟ್ ಮಾಡಿರೋ ಒಂದು ಫುಲ್ ಕೋರ್ಸನ್ನು ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ 10 ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ 5000+ MCQ PDF ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ, ಕೇವಲ 2100 ರುಪೀಸ್ನಲ್ಲಿ. ಸೊ ಇದಕ್ಕೆ ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ, ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದರೆ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಎಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ Telegram group ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.